ಪ್ರಮುಖ ವ್ಯಾಪಾರವನ್ನು ಮಾಡಿಕೊಂಡು ಕೋಟಿ ಲೆಕ್ಕದಲ್ಲಿ ಹಣವನ್ನು ಸಂಪಾದನೆ ಮಾಡಿರುವ ಸಾರಂಗಪಾಣಿಗೆ ಜಾತಕದ ಹುಚ್ಚು ಜಾಸ್ತಿ ಇತ್ತು. ಅವನು ನಂಬಿರುವ ಜ್ಯೋತಿಷ್ಯ ಏನು ಮಾಡಲು ಹೇಳ್ತಾನೋ ಅದನ್ನು ಅವನು ಖಂಡಿತವಾಗಿ ಮಾಡ್ತಾ ಇದ್ದ. ಅವನ ಜಾತಕ ಪ್ರಕಾರ ಅವನು ಚೆನ್ನಾಗಿರ್ಬೇಕು ಅಂದ್ರೆ ಅವನ ಸಣ್ಣ ಮಗಳಾದ 6 ವರ್ಷದ ಅಂಜಲಿಯನ್ನು 20 ವರ್ಷ ದೂರ ಇರಬೇಕು. ಆ ವಿಷಯವನ್ನು ಅವನು ಹೆಂಡತಿ ಜೊತೆ ಹೇಳ್ದ. ಆಗ ಅವನ ಹೆಂಡತಿ ಸೌಭಾಗ್ಯ ದುಃಖ ಪಡುತ್ತಾ, ಹಾಗೆ ಮಾಡ್ಬೇಡ್ರಿ, ನನ್ನ ಸಣ್ಣ ಮಗಳನ್ನು ನನ್ನಿಂದ ದೂರ ಮಾಡ್ಬೇಡಿ. ಸೌಭಾಗ್ಯ, ನಾವು ಚೆನ್ನಾಗಿರ್ಬೇಕು ಅಂದ್ರೆ ನಾವೀಗೆ ಮಾಡ್ಲೇಬೇಕು. ಅಂಜಲಿ ನಿದ್ರೆ ಮಾಡುವಾಗ ಹೇಳು, ನಾನವಳನ್ನ ಎತ್ಕೊಂಡೋಗಿ ಎಲ್ಲಾದ್ರೂ ದೂರ ಬಿಟ್ಟು ಬರ್ತೇನೆ. ಅಷ್ಟು ಕಠಿಣವಾಗಿ ನಿಮ್ಮಿಂದ ಹೇಗಿರಿ ಮಾತಾಡಕ್ಕಾಗುತ್ತೆ? ನಾನು ಹಣ ಸಂಪಾದನೆ ಮಾಡುವವನು ಸೌಭಾಗ್ಯ, ಹಣ ಇಲ್ಲದಿದ್ದರೆ ನನ್ನಿಂದ ಬದುಕಲು ಸಾಧ್ಯವಿಲ್ಲ. ಹಣಕ್ಕೋಸ್ಕರ, ಹಣದ ಜೀವನಕ್ಕೋಸ್ಕರ ನಾನು ಏನ್ ಬೇಕಾದ್ರೂ ಮಾಡಲು ಸಿದ್ಧ. ಅದಲ್ಲ ರೀ, ನಿನಗೆ ನಿನ್ ಮಗಳು ಬೇಕಂದ್ರೆ ನಿನ್ನ ಮಗಳನ್ನ ಎತ್ಕೊಂಡು ಎಲ್ಲಾದ್ರೂ ದೂರ ಹೋಗ್ಬಿಡು. ಅದೇ ನಾನು ಬೇಕಂದ್ರೆ ಅಂಜಲಿ ನಿದ್ರೆ ಮಾಡುವಾಗ ನನಗೆ ಹೇಳು, ಅವಳನ್ನ ಎತ್ಕೊಂಡೋಗಿ ದೂರ ಬಿಟ್ಟು ಬಂದ್ಬಿಡ್ತೀನಿ. ನಿನಗೆ ಏನ್ ಬೇಕೋ ಅದ್ನ ನನ್ ಜೊತೆ ಹೇಳು. ನನಗೆ ನೀವಿಬ್ರು ಬೇಕು ರೀ. ನಿನಗೆ ನಾನು ಬೇಕಂದ್ರೆ ನನ್ ಜೊತೆ ನಿನ್ನ ಹೆಸರಿಗೆ ತಕ್ಕಂಗೆ ಸೌಭಾಗ್ಯವಾಗಿರ್ತೀಯ. ನಿನ್ನ ಮಗಳೇ ಬೇಕಂದ್ರೆ ನೀನು ಅವಳ ಜೊತೆ ಹೋಗಿ ತುಂಬಾ ಕಷ್ಟಪಡ್ತೀಯ. ಹಾಗೆ ಹೇಳಿ ಸಾರಂಗಪಾಣಿ ಕಾರಲ್ಲಿ ಹೊರಟೋದ. ಸೌಭಾಗ್ಯ ಅಳ್ತಾ ಇದ್ಲು. ಹೊರಗಡೆ ಅಂಗಳದಲ್ಲಿ 10 ವರ್ಷದ ಅಮೃತ, 6 ವರ್ಷದ ಅಂಜಲಿ ನಗುತ್ತಾ ಆಟ ಆಡ್ತಾ ಇದ್ರು. ಆ ನಗುವಿನ ಶಬ್ದ ಕೇಳಿ ಶಾರದಾ ಮನೆಯಿಂದ ಹೊರಗೆ ಬಂದು ನೋಡಿದ್ಲು. ಅವಳ ಇಬ್ಬರು ಹೆಣ್ಣು ಮಕ್ಕಳು ಸಂತೋಷದಿಂದ ಉಯ್ಯಾಲೆಯಲ್ಲಿ ಆಟ ಆಡುವುದನ್ನು ನೋಡಿ ಆ ಸಂತೋಷಕ್ಕೆ ಮಿಗಿಲಾದದ್ದು ಏನೂ ಇಲ್ಲ ಅಂತ ಆ ದೃಶ್ಯವನ್ನು ನೋಡುತ್ತಾ ಅಳ್ತಾ ಇದ್ಲು. ಒಂದು ದಿನ ರಾತ್ರಿ ಅಂಜಲಿ ನಿದ್ರೆ ಮಾಡ್ತಿರುವಾಗ ಸಾರಂಗಪಾಣಿ ಅವಳನ್ನು ಕಾರಲ್ಲಿ ಎತ್ಕೊಂಡೋಗಿ ಗಾಜನೂರು ಎನ್ನುವ ಊರಿನಲ್ಲಿ ಬಿಟ್ಟ. ಅಲ್ಲಿ ಒಂದು ಮಣ್ಣಿನ ಮನೆ ಎದುರಿಗೆ ಅಂಜಲಿಯನ್ನು ಮಲಗಿಸಿದ್ದ. ಅಂಜಲಿ ಕಣ್ಣು ತೆರೆದು ನೋಡಿದ್ಲು. ಡ್ಯಾಡಿ, ನಾವ್ ಎಲ್ಲಿದ್ದೀವಿ? ಇವತ್ತಿಂದ ನನ್ನ ಡ್ಯಾಡಿ ಅಂತ ನೀನು ಕರಿಬಾರ್ದು. ನಾನ್ ನಿನ್ಗೆ ತಂದೆ ಅಲ್ಲ. ಅಮೃತ ಮಾತ್ರನೇ ನನ್ ಮಗಳು. ಇನ್ ಮುಂದೆ ನೀನ್ ನಮ್ಮನೆಗೆ ಬರ್ಬಾರ್ದು. ಈ ಮಣ್ಣಿನ ಮನೆಯಲ್ಲಿರುವವರೇ ನಿನ್ನ ತಂದೆ ತಾಯಿ. ನನ್ ಬಗ್ಗೆ ನೀನು ಯಾರ್ ಜೊತೆ ಆದ್ರೂ ಹೇಳಿದ್ರೆ ಇಷ್ಟು ವರ್ಷ ನಿನ್ನನ್ನು ಸಾಕಿ ಸಲಗಿದಂತಹ ನಿನ್ನ ತಾಯಿನ ಸಾಯಿಸ್ಬಿಡ್ತೀನಿ. ಆಗ ಅಂಜಲಿ ದುಃಖದಿಂದ ಅಳುತ್ತಾ, ನಾನು ಯಾರಿಗೂ ಹೇಳಲ್ಲ ಡ್ಯಾಡಿ. ಮಮ್ಮಿ ಚೆನ್ನಾಗಿರ್ಬೇಕು, ಅಕ್ಕನೂ ಚೆನ್ನಾಗಿರ್ಬೇಕು, ನೀವು ಕೂಡ ಚೆನ್ನಾಗಿರ್ಬೇಕು ಡ್ಯಾಡಿ. ನಾನು ಇಲ್ಲೇ ಚೆನ್ನಾಗಿರ್ತೀನಿ. ಹೀಗೆ ಕಣ್ಣೀರನ್ನು ಹಾಕ್ತಾ ಇದ್ಲು. ಆ ಮಗುವಿನ ಮಾತು ಕೇಳಿ ಸಾರಂಗಪಾಣಿಗೆ ದುಃಖನೂ ಬರ್ಲಿಲ್ಲ. ತನ್ನ ರಕ್ತ ಸಂಬಂಧ ಅಂತ ಕೂಡ ಯೋಚನೆ ಮಾಡದೆ ಆ ಮಗುವನ್ನು ಅಲ್ಲೇ ಬಿಟ್ಟು ಸಾರಂಗಪಾಣಿ ಅಲ್ಲಿಂದ ಹೊರಟೋದ.
ಅಂಜಲಿ ಅಳುತ್ತಾ ಆ ಮಣ್ಣಿನ ಮನೆಯ ಹೊರಗಡೆ ಮಲ್ಕೊಂಡಿದ್ಲು. ನಿದ್ರೆಯಿಂದ ಎದ್ದ ಅಮೃತನಿಗೆ ತನ್ನ ತಂಗಿ ಕಾಣಲಿಲ್ಲ. ಅವಳು ನಿದ್ರೆಯಿಂದ ಹೊರಗೆ ಬಂದು ಅಡುಗೆ ಮನೆಯಲ್ಲಿ ದುಃಖದಿಂದ ಕೆಲಸ ಮಾಡ್ತಾ ಇರುವ ಸೌಭಾಗ್ಯನ ಬಳಿ ಬಂದ್ಲು. ಮಮ್ಮಿ, ಮಮ್ಮಿ, ತಂಗಿ ಅಂಜಲಿ ಕಾಣ್ತಾ ಇಲ್ಲ, ಎಲ್ಲಿಗೋದ್ಲು? ಹೊರಗಡೆ ಕೂತ್ಕೊಂಡಿದ್ದಾರೆ ನಿಮ್ ತಂದೆ, ಅವ್ರ ಜೊತೆ ಹೋಗಿ ಕೇಳು, ನನಗೆ ಅಂಜಲಿ ಬಗ್ಗೆ ಗೊತ್ತಿಲ್ಲ. ಹಾಗೆ ಹೇಳಿದಾಗ ಅಮೃತ ಹಾಲಲ್ಲಿ ಕೂತ್ಕೊಂಡಿರುವ ಸಾರಂಗಪಾನಿ ಬಳಿ ಬಂದ್ಲು. ಡ್ಯಾಡಿ, ತಂಗಿ ಅಂಜಲಿ ಎಲ್ಲಿದ್ದಾಳೆ? ಮಗಳೇ ಅಮೃತ, ನಾನ್ ನಿನ್ಗೆ ಒಂದು ವಿಚಾರ ಹೇಳ್ತೀನಿ, ನೀನ್ ಯಾವತ್ತೂ ಅಂಜಲಿನ ಕೇಳ್ಬಾರ್ದು, ಸರಿನಾ? ಏನಪ್ಪ ಹೇಳಿ. ಅಂಜಲಿ ನಿನ್ನ ತಂಗಿಯಲ್ಲ, ಅವಳು ಒಬ್ಳು ಅನಾಥೆ. ಅವಳನ್ನ ನಾವು ಬೆಳೆಸ್ಲಿಕ್ಕೆ ತಗೊಂಬಂದು, ಆದ್ರೆ ಅವಳು ಕಳ್ಳತನ ಮಾಡಿದ್ದಾಳೆ ಮಗಳೇ. ಅಂಜಲಿನ ಅವಳ ನಿಜವಾದ ತಂದೆ ತಾಯಿ ಬಳಿ ಕರ್ಕೊಂಡೋಗಿ ಬಿಟ್ಟು ಬಂದಿದ್ದೀನಿ. ಯಾವತ್ತೂ ನೀನು ಅಂಜಲಿ ಬಗ್ಗೆ ಕೇಳ್ಬೇಡ, ಸರಿನಾ? ಸರಿ ಡ್ಯಾಡಿ, ಅಂಜಲಿ ಆಗ ಕಳ್ಳಿ. ಇನ್ ಮುಂದೆ ಯಾವತ್ತೂ ಅಂಜಲಿ ಬಗ್ಗೆ ನಾನು ಕೇಳಿ ನಿಮ್ಗೆ ದುಃಖ ಕೊಡೋದಿಲ್ಲ. ಹಾಗೆ ಹೇಳಿ ಅಲ್ಲಿಂದ ರೂಮಿಗೆ ಬಂದ್ಲು. ನಿನ್ನ ಮನೆಯಲ್ಲಿದ್ದ ಧರ್ಮಣ್ಣ ಮತ್ತು ರತ್ನಮ್ಮ ಹೊಸ ಬಟ್ಟೆಯನ್ನು ಹಾಕಿ ಮಲಗಿರುವ ಅಂಜಲಿಯನ್ನು ನೋಡಿದ್ರು. ಏನ್ರಿ, ಹೆಣ್ಮಗಳು ಹೊರಗಡೆ ಮಲ್ಕೊಂಡಿದ್ದಾಳೆ, ನೋಡುದ್ರಾ? ಹೌದು ರತ್ನ, ಈ ಮಗು ಯಾರ್ದು ಅಂತ ಗೊತ್ತಿಲ್ಲ. ಹೊಸ ಬಟ್ಟೆನ ಹಾಕೊಂಡು ಹೆಣ್ಮಗ್ಳು ಬೇರೆ ಮಲಗಿದಾಳೆ. ಯಾವಾಗಿಂದ ಈ ಮಗು ಇಲ್ಲೇ ಮಲಗಿದೆ? ಆ ಮಗುನ ಎಬ್ಸು ರತ್ನ. ಹಾಗೆ ಹೇಳಿದಾಗ ರತ್ನ ಅಂಜಲಿನ ಎಬ್ಸಿದ್ಲು. ಅಂಜಲಿ ಕಣ್ಣು ತೆರೆದು ಅವಳ ಎದುರಲ್ಲಿ ನಿಂತ ಧರ್ಮಣ್ಣ ಮತ್ತು ರತ್ನನನ್ನು ನೋಡಿದ್ಲು. ಅವಳಿಗೆ ರಾತ್ರಿ ನಡೆದ ವಿಚಾರ ನೆನಪಿಗೆ ಬಂತು. ನಿನ್ನ ನೋಡಿದ್ರೆ ಶ್ರೀಮಂತ ಮನೆಯ ಹುಡುಗಿ ಹಾಗೆ ಕಾಣ್ತಾ ಇದೆ, ಯಾವಾಗಮ್ಮ ನಮ್ಮನೆಗೆ ಬಂದೆ? ನಿನ್ನ ತಂದೆ ತಾಯಿ ಯಾರಮ್ಮ ಹೇಳು ಮಗು, ನಿನ್ನ ಕರ್ಕೊಂಡೋಗಿ ನಿಮ್ ತಂದೆ ತಾಯಿ ಹತ್ರ ಬಿಡ್ತೀವಿ. ನನಗೆ ಹಿಂದೆ ಮುಂದೆ ಯಾರೂ ಇಲ್ಲ, ನಾನು ಅನಾಥಾಶ್ರಮದಲ್ಲಿ ಬೆಳೆದೆ. ನನ್ನ ಹುಟ್ಟು ಹಬ್ಬ ಅಂತ ಅನಾಥಾಶ್ರಮದಲ್ಲಿ ಹಬ್ಬವನ್ನು ಮಾಡಿದ್ರು. ಎದ್ದು ನೋಡಿದ್ರೆ ನಾನು ಇಲ್ಲಿ ಮಲಗಿದ್ದೀನಿ. ನನಗೆ ಅದು ಮಾತ್ರ ನೆನಪಿರೋದು. ನನ್ನ ಇಲ್ಲೇ ಇಟ್ಕೊಳ್ಳಿ, ಏನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿರ್ತೀನಿ. ನನ್ ಕೆಲಸ ಮಾಡಿದ್ಮೇಲೆ ಸ್ವಲ್ಪ ಊಟ ಕೊಡಿ, ಅಷ್ಟೇ ಸಾಕು. ಇದನ್ನ ಬಿಟ್ಟು ನಾನ್ ನಿಮ್ಗೆ ಯಾವ ತೊಂದ್ರೆನೂ ಕೊಡೋದಿಲ್ಲ. ಹೀಗೆ ಅಂಜಲಿಯ ಮಾತು ಕೇಳಿ ರತ್ನ ದಂಪತಿಗಳು ದುಃಖಪಟ್ರು. ತಳ್ಳುಗಾಡಿಯಲ್ಲಿ ರೊಟ್ಟಿ ವ್ಯಾಪಾರ ಮಾಡುವ ರತ್ನಮ್ಮ ಧರ್ಮಣ್ಣ ಅಂದಿನಿಂದ ಅಂಜಲಿಯನ್ನು ತಮ್ಮ ಸ್ವಂತ ಮಗಳ ಹಾಗೆ ಬೆಳೆಸಲು ಆರಂಭಿಸಿದ್ರು. ಇರುವಂತಹ ಹಣದಲ್ಲಿ ಅಂಜಲಿನ ಬೆಳೆಸ್ತಾ ಇದ್ರು. ಹೀಗೆ ದಿನಗಳು ಕಳೆಯಿತು, ವರ್ಷಗಳು ಕಳೆಯಿತು. ಸಾರಂಗಪಾನಿಯ ಜೊತೆ ಬೆಳೆದ ಅಮೃತನಿಗೆ ಮದುವೆ ವಯಸ್ಸು ಬಂತು. ಆಡಂಬರದ ಜೀವನದಲ್ಲಿ ಬೆಳೆದ್ಲು ಅಮೃತ. ರಿಚ್ ಅಮೃತ ಬೆಲೆ ಬಾಳುವ ಬಟ್ಟೆಗಳನ್ನು ಹಾಕಿಕೊಂಡು ತುಂಬಾ ಡೊನೇಷನ್ ಅನ್ನು ಕಟ್ಟಿ ದೊಡ್ಡ ಕಾಲೇಜಲ್ಲಿ ಕಾರಲ್ಲಿ ಹೋಗಿ ಓದ್ತಾ ಇದ್ಲು. ಅದೇ ಮದುವೆ ವಯಸ್ಸಿಗೆ ಬಂದ ಅಂಜಲಿ ಹರಕಲು ಬಟ್ಟೆಯನ್ನು ಹಾಕಿಕೊಂಡು ಸೈಕಲಲ್ಲಿ ಹೋಗಿ ಸರ್ಕಾರಿ ಕಾಲೇಜಲ್ಲಿ ಓದ್ತಾ ಇದ್ಲು.
ರಿಚ್ ಅಮೃತ ಅವಳ ಮನೆಯಲ್ಲಿ ನಿರ್ಮಾಣ ಮಾಡಿದ ಸ್ವಿಮ್ಮಿಂಗ್ ಪೂಲಲ್ಲಿ ಸ್ವಿಮ್ಮಿಂಗ್ ಮಾಡ್ತಾ ಇದ್ದಾಗ ಅಂಜಲಿ ಮಾತ್ರ ನದಿಯಲ್ಲಿ ಸ್ನಾನ ಮಾಡ್ತಾ ಇದ್ಲು. ಅಮೃತ ಅವಳ ಶ್ರೀಮಂತಿಕೆಯ ಮನೆಯಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ಬಿರಿಯಾನಿ ತಿಂತಾ ಇದ್ರೆ, ಅಂಜಲಿ ಅವಳ ಬಡ ಮನೆಯಲ್ಲಿ ನೆಲದ ಮೇಲೆ ಕೂತ್ಕೊಂಡು ತರಕಾರಿ ಊಟ ಮಾಡ್ತಿದ್ಲು. ದಿನ ಮಾಡೆಲ್ ಮುಖೇಶ್ ಅನ್ನು ಕರ್ಕೊಂಡು ಮನೆಗೆ ಬಂದ್ಲು ಅಮೃತ. ಡ್ಯಾಡಿ, ಇವರು ನನಗ್ ಗೊತ್ತಿಲ್ವ ಮಗಳೇ, ಮಾಡೆಲ್ ಮುಖೇಶ್ ತಾನೇ? ಎಸ್ ಅಂಕಲ್, ನಾನಿವಾಗ ಸಾಧಾರಣವಾದ ಮಾಡೆಲ್ ಮುಖೇಶ್ ಅಲ್ಲ, ಫೇಮಸ್ ಮಾಡೆಲ್ ಮುಖೇಶ್. ನಾನಿವಾಗ ಎಷ್ಟು ಬ್ಯುಸಿಯಾಗಿದ್ದೀನಿ ಗೊತ್ತಾ? ಯಾಕಪ್ಪ ಗೊತ್ತಿಲ್ಲ, ಎಲ್ಲ ಗೊತ್ತು. ಸೌಭಾಗ್ಯ, ಎರಡು ಕಾಫಿ ತಗೊಂಬಾ. ಹಾಗೆ ಹೇಳಿದಾಗ ಮುಖೇಶ್ ಅಮೃತ ಕೂತ್ಕೊಂಡ್ರು. ಸೌಭಾಗ್ಯ ಕಾಫಿಯನ್ನು ತಗೊಂಬಂದ್ಲು. ಅಮೃತ ಮತ್ತು ಮುಖೇಶ್ ಕೂತ್ಕೊಂಡ್ರು. ಮುಖೇಶ್, ನಿಮ್ ತಂದೆ ಮುಕುಂದರಾವ್ ಹೇಗಿದ್ದಾರೆ? Fine uncle. Daddy, ನಾನು ಮುಖೇಶ್ ಲವ್ ಮಾಡ್ತಾ ಇದ್ದೀವಿ, ಮದ್ವೆ ಮಾಡ್ಕೊಬೇಕು ಅಂತ ಕೂಡ ಇದ್ದೀವಿ, ನೀವೇನ್ ಹೇಳ್ತೀರಾ? ಹೀಗೆ ಅಮೃತ ಹೇಳಿದಾಗ ಸಾರಂಗಪಾಣಿ ತುಂಬಾನೇ ಸಂತೋಷಪಟ್ಟ. ನೀವಿಬ್ರು ಮೇಡ್ ಫಾರ್ ಈಚ್ ಅದರ್ ಅಂತ ಹೇಳ್ತೀನಮ್ಮ. ಮುಕುಂದರಾವಿಗೆ ಬೇಕಾದಷ್ಟು ಆಸ್ತಿ ಇದೆ, ಮುಖೇಶ್ ಒಬ್ನೇ ಮಗ. ನಾನ್ ನಿನ್ ಜೊತೆ ಈ ಮದ್ವೆ ಬಗ್ಗೆನೇ ಮಾತಾಡೋಣ ಅಂತ ಇದ್ದೆ, ಅಷ್ಟ್ರಲ್ಲಿ ನೀನೇ ಗುಡ್ ನ್ಯೂಸ್ ಹೇಳ್ಬಿಟ್ಟೆ. ತುಂಬಾ ಒಳ್ಳೆ ಸಂಬಂಧ. ಮುಖೇಶ್ ಅಷ್ಟೊಂದು ಒಳ್ಳೆಯವನಲ್ಲ, ಅವನ್ ಮೇಲೆ ಕಂಪ್ಲೇಂಟ್ಗಳಿದೆ, ಅವನ್ ಬೇಡ ರೀ. ನಾನ್ ನಿನ್ ಜೊತೆ ಕಾಫಿನೇ ಕೇಳಿದ್ದು, ಅಡ್ವೈಸ್ ಅಲ್ಲ. ಸುಮ್ನೆ ಒಳಗೆ ಹೋಗು. ಅದಲ್ಲ ರೀ. ಮಮ್ಮಿ, ನಾನ್ ಸಂತೋಷವಾಗಿರೋದು ನಿಮ್ಗೆ ಇಷ್ಟ ಇಲ್ವಾ? ಯಾವಾಗ ನೋಡಿದ್ರು ಏನಾದ್ರೂ ಒಂದು ಹೇಳ್ತಾನೆ ಇರ್ತೀರಾ, ಯಾವಾಗ ನೋಡಿದ್ರು ಏನಾದ್ರೂ ಒಂದು ಹೇಳ್ತಾನೆ ಇರ್ತೀರಾ. ನೀವು ಒಳಗೆ ಹೋಗಿ, ನನಗೆ ಡ್ಯಾಡಿ ಜೊತೆ ಮಾತಾಡ್ಬೇಕು. ಹಾಗೆ ಹೇಳಿದಾಗ ಸೌಭಾಗ್ಯ ಹೊರಟೋದ್ಲು. ಅಮೃತ, ಮುಖೇಶ್, ಸಾರಂಗಪಾಣಿ ಮೂರ್ ಜನ ಮದ್ವೆ ಬಗ್ಗೆ ಮಾತಾಡ್ತಿದ್ರು. ಅದೇ ಸಮಯದಲ್ಲಿ ಧರ್ಮಣ್ಣ, ರತ್ನಮ್ಮ ಅಂಜಲಿಯ ಮದ್ವೆ ಬಗ್ಗೆ ಮಾತಾಡ್ತಾ ಇರುವಾಗ ಟೌನಲ್ಲಿರುವ ಸೂಪರ್ ಮಾರ್ಕೆಟಲ್ಲಿ ಕೆಲಸ ಮಾಡ್ತಿರುವ ವರುಣ್ ಅವನ ತಂದೆ ತಾಯಿಯನ್ನು ಕರ್ಕೊಂಡು ಮನೆಗೆ ಬಂದ. ಅವರನ್ನು ನೋಡಿದ ಧರ್ಮಣ್ಣ ಮತ್ತು ರತ್ನಮ್ಮ ಕೈ ಮುಗಿದು ಅವರನ್ನು ಸೋಫಾ ಮೇಲೆ ಕೂರ್ಸಿದ್ರು. ಯಾರ್ ನೀವು ನಮ್ಮನೆಗೆ ಬಂದಿದ್ದೀರಾ? ನೋಡಿದ್ರೆ ಹಣ ಇರುವವರಾಗೆ ಕಾಣ್ತಾ ಇದೆ. ನಮ್ಮ ಜೊತೆ ನಿಮ್ಗೆ ಏನ್ ಕೆಲ್ಸ ಇದೆ? ಹಣ ಇರುವವರೇ, ಆದರೆ ತುಂಬಾ ಹಣ ಇರುವವರಲ್ಲ. ವರುಣ್ ಸೂಪರ್ ಮಾರ್ಕೆಟಲ್ಲಿ ಕೆಲಸ ಮಾಡ್ತಿದ್ದಾನೆ. ಅಂಜಲಿ ಜೊತೆ ಈ ವಿಷಯನ ಹೇಳ್ದ ಅಂತೆ. ಅಂಜಲಿ ತನ್ನ ತಂದೆ ತಾಯಿ ಜೊತೆ ವಿಷಯ ಹೇಳು, ಅವ್ರು ಒಪ್ಪಿದ್ರೆ ಮದುವೆ ಆಗ್ತೀನಿ ಅಂತ ಹೇಳಿದ್ಲಂತೆ. ಆವಾಗ್ಲೇ ನಿಮ್ಮ ಮಗಳನ್ನ ನಮ್ಗೆ ತುಂಬಾ ಇಷ್ಟ ಆಯ್ತು. ಬೆಳೆಸೋದು ಅಂದ್ರೆ ಹೀಗೆ ಬೆಳೆಸ್ಬೇಕು. ಅದಕ್ಕೆ ಅಣ್ಣ, ನಿಮ್ ಮಗಳನ್ನ ನಮ್ಗೆ ಇಷ್ಟ ಆಗಿದೆ, ನಮ್ ಮನೆಗೆ ಮದ್ವೆ ಮಾಡಿಕೊಡಿ. ವರದಕ್ಷಿಣೆ ಅಂತ ಏನೂ ಬೇಡ. ನಿಮ್ ಮಗಳನ್ನ ಹಾಕಿದ ಬಟ್ಟೆಯಲ್ಲೇ ಕಳ್ಸಿದ್ರು ಸಾಕು, ದೇವಸ್ಥಾನದಲ್ಲಿ ಮದ್ವೆ ಮಾಡಿಸಿ ಕಳ್ಸಿ. ಹಾಗೆ ಹೇಳಿದಾಗ ಧರ್ಮಣ್ಣ, ರತ್ನಮ್ಮ ಸಂತೋಷಪಟ್ರು. ಅಂಜಲಿನ ಕೂಡ ಕೇಳ್ಬೇಕಲ್ವಾ ಅತ್ತಿಗೆ?
ಅಯ್ಯೋ ಹುಚ್ಚಿ, ನಮ್ ಮಗಳು ವರುಣ್ ಜೊತೆ ನಮ್ ತಂದೆ ತಾಯಿ ಜೊತೆ ಬಂದ್ ಮಾತಾಡು ಅಂತ ಹೇಳ್ದಾಗನೇ ನಮ್ ಮಗಳಿಗೆ ವರುಣ್ನ ಇಷ್ಟ ಆಗಿದೆ ಅಂತ ಗೊತ್ತಿಲ್ವಾ? ನೋಡಮ್ಮ ತಂಗಿ, ಮದ್ವೆ ಮಾಡಿಸ್ಬಿಡೋಣ. ಒಂದೇ ಮುಹೂರ್ತದಲ್ಲಿ ಮುಖೇಶ್ ಮತ್ತು ಅಮೃತನ ಮದುವೆ ದೊಡ್ಡ ಮಂಟಪದಲ್ಲಿ ನಡೆದ್ರೆ, ಅಂಜಲಿ ವರುಣ್ ಮದುವೆ ಒಂದು ದೇವಸ್ಥಾನದಲ್ಲಿ ಸಂತೋಷವಾಗಿ ನಡೀತು. ಹೀಗೆ ಒಂದೇ ಮುಹೂರ್ತದಲ್ಲಿ ರಿಚ್ ಅಕ್ಕ ಬಡ ತಂಗಿಯ ಮದುವೆ ನಡೀತು. ರಿಚ್ ಅಮೃತ ಹನಿಮೂನ್ಗೋಸ್ಕರ ತನ್ನ ಗಂಡನ ಜೊತೆ ಅಮೆರಿಕಕ್ಕೆ ಹೋಗ್ತಾ ಇದ್ರೆ, ವರುಣ್ ಮನೆಯಲ್ಲಿ ಅಂಜಲಿ ಮತ್ತು ವರುಣ್ಗೆ ಶೋಭನ ಏರ್ಪಾಡು ಮಾಡಿದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ಮುಖೇಶ್ ಅಮೃತನ ಕಣ್ಣನ್ನು ತಪ್ಪಿಸಿ ಬೇರೆ ಹುಡುಗಿ ಜೊತೆ ಸಂಬಂಧವನ್ನು ಬೆಳೆಸಿದ್ದ. ಆ ಹುಡುಗಿ ಜೊತೆ ಪಾರ್ಕಲ್ಲಿ ಮಾತಾಡ್ತಾ ಇರುವಾಗ ಅಮೃತ ಹೋಗಿ ರೆಡ್ ಹ್ಯಾಂಡ್ ಆಗಿ ಹಿಡಿದ್ಲು. ಮುಖೇಶಿಗೆ ಅಲ್ಲೇ ಕೆನ್ನೆಗೆ ಬಾರಿಸಿ ಕೋಪ ಮಾಡ್ಕೊಂಡು ನಡೆದ ವಿಚಾರವನ್ನು ತನ್ನ ತಂದೆ ತಾಯಿ ಜೊತೆ ಹೇಳಲಿಕ್ಕೆ ಮನೆಗೆ ಬಂದ್ಲು. ಸಾರಂಗಪಾಣಿ ಜೊತೆ ವಿಷಯ ಹೇಳಿದ್ಲು. ಅವನು ಮೌನವಾಗಿದ್ದ. ಇದಕ್ಕೆ ಕಾರಣ ಅವನ ಬಿಸ್ನೆಸ್ ಲಾಸ್. ಮುಖೇಶ್ ಸಾರಂಗಪಾಣಿಗೆ ಸಹಾಯ ಮಾಡ್ತೀನಿ ಅಂತ ಹೇಳಿದ್ದ. ಆದ್ರೆ ನಾಳೆ ನಾಳೆ ಅಂತ ತಳ್ಕೊಂಡೇ ಹೋಗಿ ಸಹಾಯ ಮಾಡ್ಲಿಲ್ಲ. ಅಮೃತ ತಾನು ಮೋಸ ಹೋದ ಕಾರಣ ರೂಮಲ್ಲಿ ಕೂತು ಅಳ್ತಾನೇ ಇದ್ಲು. ಮಗಳ ಕಷ್ಟವನ್ನು ನೋಡಲು ಸಾಧ್ಯವಾಗದ ಸಾರಂಗಪಾಣಿ, ನಾನು ಮಾಡಿದ ತಪ್ಪಿಗೆ ನನ್ ಮಗಳು ಕೂಡ ನನ್ ಜೊತೆ ಸೇರಿ ಕಷ್ಟವನ್ನು ಅನುಭವಿಸ್ತಾ ಇದ್ದಾಳೆ. ನನ್ನ ಸೌಭಾಗ್ಯನ ಮಾತನ್ನು ನಾನು ಕೇಳಿದ್ರೆ ಇವತ್ತು ಈ ರೀತಿ ನಡೀತಾ ಇರ್ಲಿಲ್ಲ. ಇವಾಗ ಕ್ಷಮಿಸಿ ಅಂತ ಕೇಳಿದ್ರು ಕೂಡ ನನ್ನ ಮಗಳ ಅಮೃತನ ಜೀವನ ಸರಿಯಾಗಲ್ಲ. ನನಗೆ ಈ ಶಿಕ್ಷೆನೂ ತಪ್ಪದಿಲ್ಲ, ನನ್ ಮಗಳ ಚಿಂತೆನೂ ಹೋಗೋದಿಲ್ಲ. ಹೀಗೆ ಆಲೋಚನೆ ಮಾಡುತ್ತಾ ದುಃಖ ಪಡ್ತಿದ್ದ. ಮತ್ತೊಂದು ಕಡೆ ಅಂಜಲಿ ವರುಣ್ ಇರೋದ್ರಲ್ಲಿ ತಮ್ಮ ಸಂತೋಷವಾದ ಜೀವನವನ್ನು ನಡೆಸ್ತಾ ಇದ್ರು.
ಹಾಸಿನಿ, ಹಾಸಿನಿ, ಏನಿದು ಟಿಫಿನ್ ಮಾಡೋದಕ್ಕೆ ಇಷ್ಟು ಲೇಟಾ? ಆದ್ರೂ ದಿನ ದಿನಕ್ಕೂ ನಿನ್ಗೆ ಸೋಂಬೇರಿತನ ಬಹಳ ಹೆಚ್ಚಾಗ್ತಾ ಇದೆ ಎನ್ನುತ್ತಾ ಅತ್ತೆ ಯಶೋದೆ ತನ್ನ ಸೊಸೆ ಹಾಸಿನಿಯನ್ನ ಬೈತಾ ಇರ್ತಾಳೆ. ಆಗ ಹಾಸಿನಿ, ಅತ್ತೆ ನಿಮಗ್ ಗೊತ್ತಿಲ್ವಾ, ನನ್ಗೆ ಕಳೆದ 3 ದಿನದಿಂದ ಜ್ವರ ಅಂತ. ಆದ್ರೂ ಕೂಡ ನಾನು ಯಾವ ಕೆಲಸನೂ ಮಾಡದೆ ಸುಮ್ನೆ ಕೂತಿಲ್ವಲ್ಲ ಅತ್ತೆ. ಬೆಳಿಗ್ಗೆ ಎದ್ದಾಗಿನಿಂದ ಮನೆ ಕೆಲಸಗಳೆಲ್ಲ ನಾನೇ ಮಾಡ್ತಾ ಇದ್ದೀನಲ್ಲ. ಈ ದಿನ ಸ್ವಲ್ಪ ನೀರಸವಾಗಿ ಅನಿಸಿ ಆಲಸ್ಯದಿಂದ ಹೇಳೋದ್ರಿಂದ ಟಿಫಿನ್ ಸ್ವಲ್ಪ ಲೇಟ್ ಆಯ್ತು ಎನ್ನುತ್ತಾ ಹಾಸಿನಿ ತನ್ನ ಸಮಸ್ಯೆ ಹೇಳುತ್ತಾಳೆ. ಆಗ ಅತ್ತೆ ಯಶೋದ, ಜ್ವರನಾ? ನಮ್ ಕಾಲದಲ್ಲಾದ್ರೆ ಜ್ವರ ಬಂದ್ರು ಏನ್ ಬಂದ್ರು ಮನೆ ಕೆಲಸದಲ್ಲಿ ಮಾತ್ರ ತಡ ಮಾಡ್ತಾ ಇರ್ಲಿಲ್ಲ. ನಿಜಕ್ಕೂ ಅತ್ತೆಗೆ ಎದುರುತ್ರ ಹೇಳ್ತಾನೆ ಇರ್ಲಿಲ್ಲ. ಈಗಿನ ಕಾಲದವ್ರಿಗಂತೂ ನಿಜಕ್ಕೂ ಅತ್ತೆ ಅಂದ್ರೆ ಭಯನೇ ಇಲ್ದ ಹಾಗೆ ಆಗಿದೆ, ಎಲ್ಲದಕ್ಕೂ ಎದುರುತ್ರನೇ. ಅದೇನತ್ತೆ ಹಾಗಂತೀರಾ? ನಾನು ನನ್ನ ಸಮಸ್ಯೆ ಹೇಳ್ದೆ ಅಷ್ಟೇ. ಅಲ್ಲೋಡು, ಮತ್ತೆ ಎದುರುತ್ರ ಹೇಳ್ತೀಯಾ? ಏನು ಮಾತನಾಡದೆ ಹೋಗಿ ಟಿಫಿನ್ ಹಾಕು ನಂಗೆ ಎಂದು ಯಶೋದ ಬಹಳ ಕೋಪದಿಂದ ತನ್ನ ಸೊಸೆಯಾದ ಹಾಸಿನಿಗೆ ಬೈಯುತ್ತಾಳೆ. ಹಾಸಿನಿ ತನ್ನ ಅತ್ತೆ ಯಶೋದಳಿಗೆ ಏನು ಅನ್ನಲಾರದೆ ಅಡಿಗೆ ಮನೆಗೆ ಹೋಗುತ್ತಾಳೆ. ಹೀಗೆ ಅತ್ತೆ ಯಶೋದ ಯಾವಾಗ ನೋಡಿದರೂ ಕೂಡ ಮನೆಯಲ್ಲಿ ಬಹಳ ಕೋಪದಿಂದ ಇರುತ್ತಾ ಎಲ್ಲರಿಗೂ ಕೆಲಸ ಹೇಳ್ತಾ ಇರ್ತಾಳೆ. ಹೀಗಿರುವಾಗ ಒಂದು ದಿನ ಹಾಸಿನಿಗೆ ತನ್ನ ಅಕ್ಕಾದ ವೆನ್ನೆಲಾ ಫೋನ್ ಮಾಡುತ್ತಾಳೆ. ಹಲೋ ತಂಗಿ, ಹೇಗಿದೆಯೇ?
ಅಕ್ಕ, ನಾನು ಚೆನ್ನಾಗೇ ಇದ್ದೀನಿ, ನೀನ್ ಹೇಗಿದ್ಯಾ? ನಾನು ಚೆನ್ನಾಗೇ ಇದ್ದೀನಿ ಹೊರತು ಈ ಮಧ್ಯೆ ನಿನ್ನ ನೋಡ್ಬೇಕು ಅಂತ ನನ್ನ ಮನಸ್ಸು ತುಂಬಾ ಕೋರ್ತಾ ಇದೆ. ನಾಳೆ ನಿನ್ನ ಹತ್ರ ಬರ್ತಾ ಇದ್ದೀನಿ ಎಂದು ಹೇಳಿ ಫೋನ್ ಇಡುತ್ತಾಳೆ ವೆನ್ನೆಲ. ಹಲೋ ಹಲೋ ಅಕ್ಕ, ಇವಳೊಬ್ಳು ಇಲ್ಲಿ ನಾನು ಅತ್ತೆ ಜೊತೆಗೆ ಹೇಗಲಾಡ್ತಾ ಇದ್ದೀನಿ ಅಂದ್ರೆ ಈಗ ಇವಳು ಕೂಡ. ಇವಳಿಗಿರುವ ಸೋಂಬೇರಿತನಕ್ಕೆ ಈಗ ಇವಳು ಮನೆಗೆ ಬಂದಾಗಿನಿಂದ ಮಹಾರಾಣಿ ಹಾಗೆ ಕಾಲ್ ಮೇಲೆ ಕಾಲ್ ಹಾಕೊಂಡು ಕುತ್ಕೋತಾಳೆ. ನಾನು ಅವಳಿಗೆ ಎಲ್ಲ ಕೆಲಸ ಮಾಡಿಕೊಡ್ಬೇಕು ಎಂದು ಅಂದುಕೊಳ್ಳುತ್ತಾ ಇರುತ್ತಾಳೆ ಹಾಸಿನಿ. ಮಾರನೇ ದಿನ ಬೆಳಿಗ್ಗೆ ಹಾಸಿನಿ ಅಕ್ಕಳಾದ ವೆನ್ನೆಲ ಟಿ ಶರ್ಟ್ ಜೀನ್ಸ್ ಹಾಕಿಕೊಂಡು ಬಹಳ ಸ್ಟೈಲ್ ಆಗಿ ರೆಡಿಯಾಗಿ ಹಾಸಿನಿ ಮನೆ ಮುಂದೆ ನಿಂತಿರುತ್ತಾಳೆ. ಹಾಗೆ ವೆನ್ನೆಲಳನ್ನು ನೋಡಿದ ಹಾಸಿನಿ, ಅಕ್ಕ, ನಾನ್ ನಿಂಗೆ ಎಷ್ಟು ಸಲ ಹೇಳಿದ್ದೀನಿ ಇಲ್ಲಿಗೆ ಬರುವಾಗ ಚೆನ್ನಾಗಿ ಸೀರೆ ಉಟ್ಕೊಂಡ್ ಬಾ ಅಂತ. ಇದು ಹಳ್ಳಿ, ನಾಲ್ವರು ಏನಂದ್ಕೋತಾರೆ ಅಕ್ಕ? ನಾಲ್ವರು ಅಲ್ವೇ, 400 ಜನ ಏನಂದ್ರು ನಾವು ನಮಗೆ ಇಷ್ಟಪಟ್ಟ ಹಾಗೆ ಇರ್ತೀನಿ. ಹೋಗ್ಲಿ, ತುಂಬಾ ಹಸಿವಾಗ್ತಾ ಇದೆ, ಏನ್ ಮಾಡಿದ್ಯಾ ನಿನ್ನ ಅಕ್ಕಗಾಗಿ ಅಡಿಗೆ ಎನ್ನುತ್ತಾ ವೆನ್ನೆಲ ತನ್ನ ತಂಗಿ ಹಾಸಿನಿಯನ್ನು ತಳ್ಳಿಕೊಂಡು ಮನೆಯೊಳಗೆ ಬರುತ್ತಾಳೆ. ಮನೆಯಲ್ಲಿ ಡೈನಿಂಗ್ ಟೇಬಲ್ ಹತ್ರ ಹಾಸಿನಿ ಅತ್ತೆಳಾದ ಯಶೋಧ ತಿಂತಾ ಇರ್ತಾಳೆ. ಅವಳನ್ನು ನೋಡಿದ ವೆನ್ನೆಲ, ಹಲೋ ಅತ್ತೆ, ಚೆನ್ನಾಗಿದ್ದೀರಾ ಎನ್ನುತ್ತಾ ಕೇಳುತ್ತಾಳೆ. ಆಗ ಯಶೋಧ ವೆನ್ನೆಲಳನ್ನು ನೋಡಿ ನಂತರ ಬಹಳ ಕೋಪದಿಂದ ಹಾಸಿನಿಯನ್ನು ಕೂಡ ನೋಡಿ, ಆ ಚೆನ್ನಾಗೇ ಇದ್ದೀನಿ ಎಂದು ಅನ್ನುತ್ತಾ ಮತ್ತೆ ತಿನ್ನುತ್ತಾ ಇರುತ್ತಾಳೆ. ಆದ್ರೆ ವೆನ್ನೆಲ ಮಾತ್ರ ಅದೇನು ಹಚ್ಚಿಕೊಳ್ಳದೆ ಡೈನಿಂಗ್ ಟೇಬಲ್ ಹತ್ರ ಕೂತ್ಕೊಂಡು, ಆಹಾ, ಹಸುವಿಂದ ಸತ್ತು ಹೋಗ್ತಾ ಇದ್ದೀನಿ, ಮೊದಲು ತಂಗಿ ಬೇಗ ಬಂದು ಬಡಿಸು ಎಂದು ಕೇಳುವಾಗ ಹಾಸಿನಿ ತಲೆ ತಗ್ಗಿಸಿಕೊಂಡು ಬಂದು ತಾನು ಮಾಡಿದ ಇಡ್ಲಿಯನ್ನು ವೆನ್ನೆಲಳಿಗೆ ಕೊಡುತ್ತಾಳೆ. ಆಗ ವೆನ್ನೆಲ ಆ ಇಡ್ಲಿಯನ್ನು ನೋಡಿ, ತಂಗಿ, ನಾನೇನಾದ್ರೂ ಹಾಸ್ಪಿಟಲ್ ಇಂದ ಬಂದಿದ್ದೀನಾ, ಇಲ್ಲ ನಾನೇನಾದ್ರೂ ಪೇಷಂಟಾ, ನನಗೆ ಇಡ್ಲಿ ಯಾಕೆ ಕೊಡ್ತಾ ಇದೀಯಾ ಎಂದು ಕೇಳುತ್ತಾಳೆ. ಅಕ್ಕ, ಈ ದಿನ ಇಡ್ಲಿನೇ ಮಾಡಿದೀವಿ ಅಕ್ಕ. ತಂಗಿ, ನಿನ್ಗೆ ಗೊತ್ತಲ್ಲ ನಾನು ನಿಜಕ್ಕೂ ಇಡ್ಲಿ ತಿನ್ನಲ್ಲ ಅಂತ, ಅದಕ್ಕೆ ನಾನು ನಿನ್ನೆನೆ ಹಿಂಗೆ ಹೇಳಿದೆ ಈ ದಿನ ಬರ್ತಾ ಇದ್ದೀನಿ ಅಂತ. ಸರಿ, ನಾನು ಹೋಗಿ ಫ್ರೆಶ್ ಅಪ್ ಆಗಿ ಬರ್ತೀನಿ, ನೀನು ನನಗಾಗಿ ಬಿಸಿ ಬಿಸಿಯಾಗಿ ಮ್ಯಾಗಿ ಮಾಡು ಎಂದು ಹೇಳಿ ವೆನ್ನೆಲ ರೂಮೊಳಗೆ ಹೊರಟು ಹೋಗುತ್ತಾಳೆ. ಅದನ್ನು ನೋಡಿ ಹಾಸಿನಿಯ ಅತ್ತೆಯಾದ ಯಶೋಧ, ನಿನ್ನ ಸಿಟಿ ಅಕ್ಕನ ಇಲ್ಲಿ ಸ್ವಲ್ಪ ತಗ್ಗಿ ಬಗ್ಗಿ ಇರು ಅಂತ ಹೇಳು, ನಿಜಕ್ಕೂ ಅವಳ ಡ್ರೆಸ್ ಏನೋ ಅವಳ ನಡೆ ಏನೋ ಎಂದು ಹಾಸಿನಿಗೆ ಬೈಗಳು ಬೈದು ಹೊರಟು ಹೋಗುತ್ತಾಳೆ. ನಂತರ ವೆನ್ನೆಲ ತನ್ನ ರೂಮಿನಿಂದ ದೊಡ್ಡ ದೊಡ್ಡಗೆ ಕೇಕೆ ಹಾಕ್ತಾ ಇರ್ತಾಳೆ. ತಂಗಿ ತಂಗಿ ಎಂದು ಕೇಕೆ ಹಾಕುತ್ತಾ ಇರುವಾಗ ಒಂದೇ ಸಲಕ್ಕೆ ಆ ಕೇಕೆ ಕೇಳಿ ತಂಗಿ ಹಾಸಿನಿ ಭಯಪಡುತ್ತಾ, ಅಕ್ಕ ಏನಾಯ್ತಕ್ಕ ಎಂದು ರೂಮಿಗೆ ಹೋಗಿ ನೋಡುವಾಗ ಬೆಡ್ ಮೇಲೆ ಕೂತಿರುತ್ತಾಳೆ. ಅದನ್ನು ನೋಡಿ ಹಾಸಿನಿ ಕೋಪದಿಂದ, ಯಾಕೆ ಅಕ್ಕ ಅಷ್ಟು ಎಲ್ಲ ಕೊಂಪೆ ಬಿದ್ದೋದ ಹಾಗೆ ಕೂಕ್ಕೊಂಡೆ ಎಂದು ಕೇಳುತ್ತಾಳೆ. ಆಗ ವೆನ್ನೆಲ ಬಹಳ ಕೂಲಾಗಿ, ಏನಿಲ್ಲ ತಂಗಿ, ನಿನ್ನ ಬಾತ್ರೂಮ್ ಅಲ್ಲಿ ಗೀಸರ್ ಆಗ್ಲಿ ಹೀಟರ್ ಆಗ್ಲಿ ಇಲ್ವಾ? ನೀರು ನೋಡದೆ ಎಷ್ಟು ತಣ್ಣಗಿದೆ ಆಗ ಹಾಸಿನಿ ಕೋಪದಿಂದ, ಅಕ್ಕ ಇದು ಹಳ್ಳಿ, ನಿನ್ನ ಸಿಟಿ ಹಾಗೆ ಇಲ್ಲಿ ಗೀಸರು ಹೀಟರು ಏನೂ ಇರೋದಿಲ್ಲ. ಸೌದೆ ಒಲೆ ಮೇಲೆ ನೀರು ಬಿಸಿ ಮಾಡ್ಕೋಬೇಕು ಅಷ್ಟೇ. ಓ ಹೌದಲ್ಲ, ಮರ್ತೋದೆ. ಸರಿ ಸರಿ, ಬೇಗ ಹೋಗಿ ಒಲೆ ಮೇಲೆ ನೀರು ಬಿಸಿ ಮಾಡು. ಅಬ್ಬಬ್ಬಾ, ಪ್ರಯಾಣ ಮಾಡಿ ಸುಸ್ತಾಗಿದ್ದೀನಿ. ಹಾಗೆ ಅಂದುಕೊಳ್ಳುತ್ತಾ ಬೆಡ್ ಮೇಲೆ ಮಲಗುತ್ತಾಳೆ. ಅದನ್ನು ನೋಡಿದ ಹಾಸಿನಿ ತನ್ನ ಅಕ್ಕ ವೆನ್ನೆಲ್ಲನನ್ನು ಮನಸ್ಸಿನಲ್ಲೇ ಬೈಕೊಳ್ತಾ ಹೋಗಿ ಒಲೆ ಮೇಲೆ ನೀರಿಡುತ್ತಾಳೆ. ನೀರು ಬಹಳ ಬಿಸಿಯಾದ ನಂತರ, ಅಕ್ಕ ನೀರು ಬಿಸಿಯಾಗಿದೆ, ಹೋಗಿ ಸ್ನಾನ ಮಾಡು. ತಂಗಿ, ನಿನ್ಗೆ ಗೊತ್ತಲ್ವಾ, ಸೌದೆ ಒಲೆ ಮೇಲೆ ನೀರು ಬಿಸಿಯಾಗಿರುತ್ತೆ, ಅದು ನಾನು ಹಿಡಿಯಕ್ಕಾಗಲ್ಲ, ನೀನೆ ನೀರು ಬಕೆಟಲ್ಲಿ ಹಾಕು ಎನ್ನುತ್ತಾಳೆ. ಹಾಸಿನಿ ಕೋಪವೆಲ್ಲ ನುಂಗಿಕೊಂಡು ಆ ಬಿಸಿ ನೀರನ್ನ ಬಕೆಟಲ್ಲೇ ಹಾಕ್ತಾಳೆ. ನಂತರ ವೆನ್ನೆಲ್ಲ ಸ್ನಾನ ಮಾಡಿ ಫ್ರೆಶ್ ಆಗಿ ಬಂದು ಮತ್ತೆ ಡೈನಿಂಗ್ ಟೇಬಲ್ ಹತ್ರ ಕೂತ್ಕೋತಾಳೆ. ಹಾಸಿನಿ, ಹಾಸಿನಿ, ನನ್ನ ಮ್ಯಾಗಿ ರೆಡಿ ಮಾಡಿದ್ಯಾ? ಅಕ್ಕ ಇಲ್ನೋಡು ತರ್ತಾ ಇದ್ದೀನಿ ಎನ್ನುತ್ತಾ ಮ್ಯಾಗಿ ತೆಗೆದುಕೊಂಡು ಬಂದು ವೆನ್ನೆಲ ಮುಂದಿಡುತ್ತಾಳೆ. ಅದು ತಿನ್ನುತ್ತಾ ವೆನ್ನೆಲ, ಆಹಾ ತಂಗಿ, ನಿಜಕ್ಕೂ ಯಾವ ಮಾತಂದ್ರೆ ಆ ಮಾತು. ಅಡ್ಗೆ ಇಷ್ಟು ರುಚಿಯಾಗಿ ಮಾಡ್ಬೇಕು ಅಂದ್ರೆ ನಿನ್ನ ನಂತರನೇ ಎಲ್ರು. ಮಧ್ಯಾಹ್ನ ನನಗಾಗಿ ನಿನ್ನ ಕೈಯಿಂದ ಒಂದು ಬ್ರೆಡ್ ಆಮ್ಲೆಟ್, ಕೆಲವು ಮೋಮೋಸ್, 2 ಚಪಾತಿ, ಅದು ಕೂಡ ಆಯಿಲ್ ಇಲ್ಲದೆ, ಅದಕ್ಕೆ ಸ್ವಲ್ಪ ತರಕಾರಿ, ಅದರ ಜೊತೆಗೆ ಎಗ್ ಫ್ರೈ ಕೂಡ ಮಾಡು, ಕುಡಿಯೋದಕ್ಕೆ ಒಂದು ಲೆಮನ್ ಜ್ಯೂಸ್ ಕೂಡ ಮಾಡಿಡು. ಅಬ್ಬಾ, ಚೆನ್ನಾಗಿ ತಿಂದಿದ್ದೀನಲ್ಲ, ಚೆನ್ನಾಗಿ ಹೋಗಿ ಮಲ್ಕೋತೀನಿ ಎಂದು ಹೇಳಿ ವೆನ್ನೆಲ ಹೋಗಿ ಮಲಗುತ್ತಾಳೆ. ವೆನ್ನೆಲ ಹೇಳಿದ್ದ ಮೆನು ಕೇಳಿ ಹಾಸಿನಿಗೆ ಏನು ಹೇಳಬೇಕೋ ಅರ್ಥವಾಗೋದಿಲ್ಲ. ವೆನ್ನೆಲ ಹಾಯಾಗಿ ಮಲಗಿರುವಾಗ ತಂಗಿ ಹಾಸಿನಿ ಮಾತ್ರ ತಾನು ಹೇಳಿದ ಅಡಿಗೆ ಎಲ್ಲ ಮಾಡುತ್ತಾ ಕೂತ್ಕೋತಾಳೆ. ಸರಿಯಾಗಿ ಮಧ್ಯಾಹ್ನದ ಹೊತ್ತು ವೆನ್ನೆಲ ಎದ್ದು, ಆಹಾ, ಈ ವಾಸನೆ ನನ್ನ ಕರಿತಾ ಇದ್ರೆ ಹೊಟ್ಟೆ ತುಂಬಾ ತಿನ್ನೋ ಹಾಗೆ ತೃಪ್ತಿಯಾಗಿದೆ ಎಂದು ಅಂದುಕೊಳ್ಳುತ್ತಾ ಹೋಗಿ ತಿನ್ನೋದಕ್ಕೆ ಕೂತ್ಕೋತಾಳೆ. ಆಗಲೇ ಅತ್ತೆ ಯಶೋಧ ಕೂಡ ಬಂದು ವೆನ್ನೆಲ ಪಕ್ಕ ಕೂತ್ಕೋತಾಳೆ. ಹಾಸಿನಿ ತನ್ನ ಅಕ್ಕ ವೆನ್ನೆಲಗಾಗಿ ಮಾಡಿದ ಅಡಿಗೆಯನ್ನೆಲ್ಲ ವೆನ್ನೆಲಂಗೆ ಬಡಿಸುತ್ತಾ ಇದ್ದರೆ ಅದನ್ನೆಲ್ಲ ಪಕ್ಕದಲ್ಲೇ ಕೂತ್ಕೊಂಡ ಅತ್ತೆ ಯಶೋಧ ನೋಡ್ತಾ ಇರ್ತಾಳೆ. ವೆನ್ನೆಲ ಆ ಅಡಿಗೆಯನ್ನೆಲ್ಲ ಯಾರಿಗೂ ಕೂಡ ಮಿಕ್ಕದ ಹಾಗೆ ತಿಂತಾ ಇರ್ತಾಳೆ. ಅದನ್ನು ನೋಡಿದ ಹಾಸಿನಿ, ಅಕ್ಕ ಏನೇ ಅದು ತಿನ್ನೋದು, ಇವೆಲ್ಲ ನಿನಗಾಗಿಯೇ ಅಲ್ಲ, ಎಲ್ರು ತಿನ್ನೋದಕ್ಕೆ ಮಾಡಿದ್ದೀನಿ. ಅದೇನೋ ತಂಗಿ ಹಾಗಂತೀಯ, ಇವೆಲ್ಲ ನನಗಾಗಿ ಮಾಡು ಅಂತ ಹೇಳಿದ್ದೆ ಅಲ್ಲ, ನನಗೆ ತುಂಬಾ ಹಸಿವಾಗ್ತಾ ಇದೆ, ಬೇಕು ಅಂದ್ರೆ ನೀನು ಮತ್ತೆ ಅಡಿಗೆ ಮಾಡು ಎನ್ನುತ್ತಾಳೆ. ಇನ್ನು ಮಾಡುವುದಕ್ಕೇನು ಇಲ್ಲದೆ ಹಾಸಿನಿ ಮತ್ತೆ ಅಡಿಗೆ ಮಾಡುತ್ತಾಳೆ. ಬೆಳಿಗ್ಗೆಯಿಂದ ತನ್ನ ಅಕ್ಕ ಮಾಡಿದ ಕೆಲಸವೆಲ್ಲ ಮಾಡಿ ಮಾಡಿ ಸುಸ್ತಾದ ಹಾಸಿನಿ ಸ್ವಲ್ಪ ಹೊತ್ತು ರೆಸ್ಟ್ ತಗೊಳ್ಳೋಣ ಅಂತ ಹೇಳಿ ಹಾಗೆ ರೂಮಿಗೆ ಬಂದು ಮಲಗಿಕೊಳ್ಳುವಾಗ ವೆನ್ನೆಲ ಅಲ್ಲಿಗೆ ಬಂದು, ತಂಗಿ ಆಗ್ಲೇ ಮಲ್ಕೋತಾ ಇದ್ಯಾ, ಅಲ್ಲಿ ನೋಡು ನನ್ ಬಟ್ಟೆ ಎಷ್ಟಿದ್ಯೋ ಒಗೆಯೋದಿಕ್ಕೆ ಎನ್ನುತ್ತಾ ವೆನ್ನೆಲ ತಾನು ತಂದ ಬಟ್ಟೆಗಳನ್ನೆಲ್ಲ ತಂಗಿ ಹಾಸಿನಿಗೆ ತೋರಿಸುತ್ತಾಳೆ. ಆ ಬಟ್ಟೆಗಳೆಲ್ಲ ನೋಡಿದ ಹಾಸಿನಿ, ಅಕ್ಕ ಏನೇ ಈ ಬಟ್ಟೆಗಳೆಲ್ಲ, ಆದ್ರೂ ನಿನಗೆ ಅಲ್ಲಿ ಸಿಟಿಯಲ್ಲಿ ವಾಷಿಂಗ್ ಮೆಷಿನ್ ಇದೆ ಅಲ್ಲ, ಅದ್ರಲ್ಲಿ ಒಗೆಲಿಲ್ವಾ ಎಂದು ಆಶ್ಚರ್ಯದಿಂದ ಕೇಳುತ್ತಾಳೆ. ಆಗ ವೆನ್ನೆಲ ನಗುತ್ತಾ, ಅಯ್ಯೋ ಹಾಸಿನಿ ಹಾಗಲ್ಲ, ಈ ಬಟ್ಟೆಗಳು ವಾಷಿಂಗ್ ಮೆಷಿನ್ ನಲ್ಲಿ ಚೆನ್ನಾಗಿ ಒಗೆಯೋದಿಲ್ಲ, ನೀನಾದ್ರೆ ನಿನ್ನ ಕೈಯಿಂದ ಚೆನ್ನಾಗಿ ಒಗೆದು ಒಗೆದು ಹಿಂಡ್ತೀಯಲ್ಲ, ಅದಕ್ಕೆ ಇಲ್ಲಿಗೆ ತಗೊಂಡ್ಬಂದೆ. ನಾಳೆ ನಾನು ಹಾಕೊಳ್ಳೋದಕ್ಕೆ ಕೂಡ ಏನೂ ಇಲ್ಲ, ಸ್ವಲ್ಪ ಒಗೆದು ಕೊಡೆ ಎನ್ನುತ್ತಾ ಕೇಳುತ್ತಾಳೆ. ಅದರಿಂದ ಹಾಸಿನಿ ಬಲವಂತದಿಂದ ಎದ್ದು ಆ ಬಟ್ಟೆಗಳನ್ನೆಲ್ಲ ಒಗೆಯುತ್ತಾ ಇರ್ತಾಳೆ.
ಹಾಗೆ ಸಾಯಂಕಾಲವಾಗುತ್ತೆ. ಆಗಲೇ ಹಾಸಿನಿ ಬಹಳ ಸುಸ್ತಾಗಿ ಹೋಗಿರುತ್ತಾಳೆ. ಅಮ್ಮ, ಇನ್ನು ನನ್ನಿಂದಾಗಲ್ಲ, ನಾನು ಸ್ವಲ್ಪ ಹೊತ್ತು ಮಲ್ಕೋತೀನಿ ಎಂದು ಹಾಗೆ ಮಲಗಿದಾಗ ಅದನ್ನು ನೋಡಿದ ಅತ್ತೆ ಯಶೋಧ, ಹಾಸಿನಿ, ಏನು ಏನ್ ಮಾಡ್ತಾ ಇದೀಯ ನೀನು? ನಿಜಕ್ಕೂ ಸಾಯಂಕಾಲದ ಹೊತ್ತು ಯಾರಾದ್ರೂ ಮಲ್ಕೋತಾರ ಹೇಳು? ಏಳು, ಎದ್ದು ಮನೆ ಗುಡ್ಸು ಎನ್ನುತ್ತಾಳೆ. ಆದ್ರಿಂದ ಹಾಸಿನಿ ಕೋಪದಿಂದ ಎದ್ದು ಮತ್ತೆ ಮನೆ ಕೆಲಸವೆಲ್ಲ ಮಾಡುತ್ತಾಳೆ. ಅಮ್ಮ, ನಿಜಕ್ಕೂ ನಮ್ಮತ್ತೆ ಒಬ್ಬಳಿಂದನೇ ಆಗ್ತಾ ಇಲ್ಲ ಅಂದ್ರೆ ಈಗ ನನ್ನ ಅಕ್ಕ ಜೊತೆಯಾಗಿದ್ದಾಳೆ, ಇವರ ಮಧ್ಯದಲ್ಲಿ ನಾನು ಇರಲಾರೆ ಎಂದುಕೊಂಡು ಬೇಕು ಅಂತ ಹಾಸಿನಿ ರಾತ್ರಿ ತನ್ನ ಎರಡು ಕಾಲಿಗೆ ದೊಡ್ಡ ಬಟ್ಟೆ ಕಟ್ಟಿಕೊಳ್ಳುತ್ತಾಳೆ. ಅದನ್ನು ನೋಡಿದ ಅಕ್ಕ ವೆನೆಲ, ತಂಗಿ ಏನಾಯ್ತೆ, ಏನ ಕಟ್ಟು? ಏನಿಲ್ಲ ಅಕ್ಕ, ರಾತ್ರಿ ಜಾರಿ ಬಿದ್ದೆ ಅಷ್ಟೇ. ಡಾಕ್ಟರ್ ಒಂದು ತಿಂಗಳವರೆಗೂ ನಡಿಬೇಡ, ಯಾವ ಕೆಲಸ ಮಾಡ್ಬೇಡ ಅಂತ ಹೇಳಿದ್ದಾರೆ. ಸ್ವಲ್ಪ ಏನು ಅಂದ್ಕೊಳ್ಳದೆ ನೀನು ಒಂದು ತಿಂಗಳು ಇಲ್ಲೇ ಇದ್ದು ಸಹಾಯ ಮಾಡಕ್ಕ ಎಂದು ಕೇಳುತ್ತಾಳೆ. ವೆನ್ನೆಲ ಸರಿ ಎಂದು ಹೇಳಿ ಆ ದಿನವೆಲ್ಲ ಕೆಲಸ ಮಾಡಲಿಕ್ಕೆ ಶುರು ಮಾಡುತ್ತಾಳೆ. ಆದ್ರೆ ಸಾಯಂಕಾಲದ ಹೊತ್ತಿಗೆ ಅವಳ ಮೈಯೆಲ್ಲ ನೋವಾಗಿ, ಅಮ್ಮ, ಒಂದು ದಿನಕ್ಕೆ ನನ್ನ ಮೈ ಹೂರ್ಣ ಆಗೋಯ್ತು, ಈ ಕೆಲಸ ಮಾಡ್ಕೊಂಡು ಇಲ್ಲಿರೋದು ನನ್ನಿಂದಾಗಲ್ಲ ಎಂದುಕೊಂಡು ತನ್ನ ತಂಗಿಗೆ ಹೇಳದೆ ಸಿಟಿಗೆ ಹೊರಟು ಹೋಗುತ್ತಾಳೆ. ಅದನ್ನ ನೋಡಿ ತನ್ನ ಪ್ಲಾನ್ ಕೆಲಸ ಮಾಡಿದೆ ಎಂದು ಸಂತೋಷದಿಂದ ತನ್ನ ಕಾಲಿನ ಪಟ್ಟಿಯನ್ನು ಬಿಚ್ಚುತ್ತಾಳೆ ಹಾಸಿನಿ.